Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ನಾನು ಸಂಜೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ time already five o'clock ಆಗಿದೆ. ಫೈವ್ ಓ ಕ್ಲಾಕ್ ಆಗಿದೆ ಟೈಮು. ಇವತ್ತು ಫ್ರೈಡೇ. ಇವತ್ತು ನಮ್ಮ ಚೆರಿಗೆ ಅನ್ನಪ್ರಾಶನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ನಿಗೆ ಆಲ್ರೆಡಿ ಇವಾಗ ಸಿಕ್ಸ್ ಮಂತ್ಸ್ ರನ್ನಿಂಗು. ಸೊ ಹಂಗಾಗಿ ಹಾಲು ಸ್ವಲ್ಪ ಸ್ಟಾಪ್ ಮಾಡಿಸಿ ಸಾಲಿಡ್ ಫುಡ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಫ್ರೈಡೇ ಅಲ್ವಾ, ಹೇಗೋ ಒಳ್ಳೆ ದಿನ ಅಂತ ಅನ್ನಪ್ರಾಶನ ಪೂಜೆ ಮಾಡಿಸಿ ಇವತ್ತಿಂದನೇ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಎಲ್ಲ ಕೆಲಸ ಎಲ್ಲ ಮುಗಿಸಿದ್ದೀನಿ. ಆ್ಯಂಡ್ ಅಮ್ಮ ಸ್ವೀಟ್ ಮಾಡ್ತಾ ಇದ್ದಾರೆ ಚೆರಿ ತಿನ್ಸೋಕ್ಕೆ ಅಂತ. ಮೊದಲು ಸ್ವೀಟ್ ತಿನ್ನಿಸ್ಬೇಕಂದ್ರು, ಸೊ ಹಂಗಾಗಿ ಸ್ವೀಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಇನ್ನು ಚೆರಿಗೆ ಸ್ನಾನ ಮಾಡಿಸ್ಬೇಕು. ಮೊದಲು ಹಾಲಲ್ಲಿ ಸ್ನಾನ ಮಾಡಿಸಿ ಆಮೇಲೆ ಊಟನ ಕೊಡಬೇಕಂತೆ. ಸೊ ಹಂಗಾಗಿ ಇವಾಗ ಚೆರಿಗೆ ಸ್ನಾನ ಮಾಡಿಸೋಣ ಮೊದಲು. ಗಾನವ್ಗೆ ನಾನು ಅನ್ನಪ್ರಾಶನ ಮಾಡಿರಲಿಲ್ಲ, ಯಾಕೆಂದರೆ ನಂಗೆ ಅವಾಗ ಅಷ್ಟು ಐಡಿಯಾ ಇರಲಿಲ್ಲ. ಸೊ ಹಂಗಾಗಿ ಅವ್ನಿಗೆ ಮಾಡಿರಲಿಲ್ಲ. ಇವಾಗ ಚರಿಗೆ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಎಷ್ಟು ಅನ್ನಪ್ರಾಶನ ಹೇಗೆ ಮಾಡ್ತೀನಿ ಅಂತ ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ಗಾನೋ ಸ್ಕೂಲಲ್ಲಿ ಸರ್ಟಿಫಿಕೇಟ್ ಡೇ ಇತ್ತು. ಸೊ ಹಂಗಾಗಿ ಅವನು ಕೂಡ ಲೇಟಾಗೆ ಬಂದ ಮನೆಗೆ. ಆ್ಯಂಡ್ ಸರ್ಟಿಫಿಕೇಟ್ ತೊಗೊಂಡು ಬಂದಿದ್ದಾನೆ ಪ್ರೀ ಕೆ ಜಿದು. ಖುಷಿ ಆಯಿತು ಅವ್ನು ಸರ್ಟಿಫಿಕೇಟ್ ಇಟ್ಕೊಂಡು ಬಂದಿದ್ದು ನೋಡಿ. ಯಾಕಂತಂದ್ರೆ ಅವನು ಮುಂಚೆ ಸ್ಕೂಲಿಗೆ ಸ ಕಳಿಸ್ಬೇಕಾದ್ರೆ ತುಂಬ ಅಳೋನು, ನಾನು ಹೋಗ್ತಾನೋ ಇಲ್ವೋ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಬಟ್ ಆರಾಮಾಗಿ ಒಂದು ವರ್ಷ ಹೇಗೋಯ್ತು. ಆ್ಯಕ್ಚುಲಿ ಒಂದು ವರ್ಷ ಹೋಗಲಿಲ್ಲ, ಸ್ವಲ್ಪ ಲೇಟಾಗೆ ಸೇರಿಸಿದ್ದು ನಾನು ಅವನ್ನ. ಬಟ್ ಆರಾಮಾಗಿ ಹೋದ, ಚೆನ್ನಾಗಿ ಸ್ಕೂಲು ಅನ್ನೋ ಒಂದು ಕಾನ್ಸೆಪ್ಟ್ ಬಂದಿದೆ ಇವಾಗ ಅವನಿಗೆ, ಖುಷಿ ಆಯಿತು. ಆ್ಯಂಡ್ ಎಸ್, ಇವಾಗ ಚರಿಗೆ ಸ್ನಾನ ಮಾಡಿಸ್ಕೊಂಡು ಬರೋಣ. ಆಲ್ರೆಡಿ ಟೈಮ್ ಆಗಿದೆ. ಸಂಜೆ ಬೇರೆ ಒಂದು ಬರ್ಡೇ ಇದೆ, ಬರ್ಡೇಗೆ ಹೋಗಬೇಕು. ಅಷ್ಟರಲ್ಲಿ ಚರಿದು ಪೂಜೆ ಎಲ್ಲ ಮುಗಿಸಿ ನಾನು ಬರ್ಡೇಗೆ ಹೋಗಬೇಕು. ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ. ಇವಾಗ ಗಾನವನು ರೆಡಿಯಾಗಿದ್ದಾನೆ ಸ್ಕೂಲ್ಗೆ ಹೋಗೋಕ್ಕೆ. ಸೊ ಇವತ್ತು ಲಾಸ್ಟ್ ಡೇ, ಸರ್ಟಿಫಿಕೇಟ್ ಏನೋ ಇಶ್ಯೂ ಮಾಡ್ತಾರಂತೆ. ಸೊ ಹಂಗಾಗಿ ರೆಡಿ ಮಾಡಿ ಕಳಿಸಿದ್ದೀನಿ. ಹಾಗೆ ಅವ್ರ ಮ್ಯಾಮ್ಗೊಂದು ಸಿಂಪಲಾಗಿ ಒಂದು ಗಿಫ್ಟ್ ಕೊಟ್ಟು ಕಳಿಸಿದ್ದೆ. ಸೊ ಅವ್ರು ಅದ್ರದ್ದು ಕೂಡ ವೀಡಿಯೋ ಮಾಡಿ ಕಳಿಸಿದ್ರು ನನಗೆ. ಅವನು ಮುಂಚೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ತುಂಬ ಅಳೋನು, ಹೆಂಗೆ ನೋಡ್ಕೋತಾರೆ ಅಂತ ಅನ್ಕೋತಾ ಇದ್ದೆ. ಬಟ್ ಚೆನ್ನಾಗಿ ಅಭ್ಯಾಸ ಆದ ಅವ್ರಿಗೆ, ಅವ್ರು ಕೂಡ ಚೆನ್ನಾಗಿ ಕೇರ್ ಮಾಡಿದರು ಅವನ್ನ. ಸೊ ಹಂಗಾಗಿ ಅವನು ಚೆನ್ನಾಗಿ ಬೇಗ ಸ್ಕೂಲ್ಗೆ ಹೋಗೋಕ್ಕೆ ಆರಾಮಾಗಿ ರೂಢಿಯಾದ. ಸೊ ಹಂಗಾಗಿ ಹಾಂ ಅವರಿಗೆ ಸಿಂಪಲಾಗಿ ಒಂದು ಇರಲಿ ಅಂತ ಗಿಫ್ಟ್ ಕೊಟ್ಟು ಕಳಿಸಿದ್ದೆ. ಅವ್ರಿಗೂ ತುಂಬ ಖುಷಿ ಆಯಿತು, ನನಗೂ ಖುಷಿ ಆಯಿತು. ಆ್ಯಂಡ್ ಇವಾಗ ಚರಿಗೆ ಸ್ನಾನ ಮಾಡಿಸ್ತಾ ಇದ್ದೀನಿ. ಮೊದಲು ಹಾಲಲ್ಲಿ ಸ್ನಾನ ಮಾಡಿಸ್ಬೇಕು, ಸೊ ಹಂಗಾಗಿ ಹೊರಗಡೆ ಮಾಡಿಸ್ತಾ ಇದ್ದೀನಿ.
ಅವನಿಗೆ ಹೊರ್ಗಡೆ ಹಾಲಲ್ಲಿ ಎಲ್ಲ ಸ್ನಾನ ಮಾಡಿಸಿ ಚೆನ್ನಾಗಿ ಮತ್ತೆ ಒಳಗಡೆ ಕರ್ಕೊಬಂದು ಸ್ನಾನ ಮಾಡಿಸಿ ಇವಾಗ ಮಲಗಿಸಿದ್ದೀನಿ. ಸ್ವಲ್ಪ ಹೊತ್ತು ಮಲ್ಕೊಂಡಿದ್ರೆ ಆಮೇಲೆ ಪೂಜೆ ಮಾಡಬೇಕಾದ್ರೆ ಎದ್ದೇಳ್ತಾನೆ ಅಂತ ಇವಾಗ ಮಲಗಿಸಿದ್ದೀನಿ. ನನಗೆ ನಾನೇ ಡೆಕೋರೇಷನ್ ಮಾಡೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ಹೊರ್ಗಡೆ ಕರೆಸಿ ಮಾಡಿಸೋದಕ್ಕಿಂತ ಯಾವಾಗ್ಲೂ ನಾನೇ ಮಾಡ್ತೀನಿ. ಅಂದರೆ ಯೂಶ್ವಲಿ ಬರ್ಡೇ ಎಲ್ಲ ಇದ್ದಾಗ ನಾನೇ ಡೆಕೋರೇಷನ್ ಮಾಡ್ತೀನಿ. ಹೊರ್ಗಡೆ ಏನಾದರೂ ನಾವು ಬರ್ಡೇ ಸೆಲೆಬ್ರೇಷನ್ ಮಾಡ್ತಿದ್ದೀವಿ ಅಂತಂದರೆ ಮಾತ್ರ ನಾವು ಔಟ್ಸೈಡಲ್ಲಿ ಡೆಕೋರೇಷನ್ ಮಾಡಿಸೋದು. ಯೂಶ್ವಲಿ ಮನೇಲಿ ಮಾಡಬೇಕಾದ್ರೆಲ್ಲ ನಾನೇ ಮಾಡ್ತೀನಿ. ನನಗೆ ಈ ಥರದ್ದೆಲ್ಲ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಇವಾಗ್ಲೂ ಕೂಡ ನಾನೇ ಚೆರಿಗೆ ಅನ್ನಪ್ರಾಶನ ಪೂಜೆಗೆ ಸಿಂಪಲ್ಲಾಗಿ ಹೂವು ತಗೊಬಂದು ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಇವಾಗ ಚರಿ ಮಲ್ಕೊಂಡಿದ್ದಾನೆ, ಅವನು ಎದ್ದೇಳೋಷ್ಟರಲ್ಲಿ ಅದು ಸಿಂಪಲಾಗಿ ಡೆಕೋರೇಷನ್ ಎಲ್ಲ ಮಾಡಿ ಮುಗಿಸ್ಕೊಂಡ್ರೆ ಅವನು ಎದ್ದ ತಕ್ಷಣ ಪೂಜೆ ಮಾಡಿ ಅವನಿಗೆ ಊಟ ಮಾಡಿಸಿ ಹೊರಡೋದಕ್ಕೆ ಸರಿ ಹೋಗುತ್ತೆ. ಆ್ಯಂಡ್ ಇವತ್ತು ಅವನಿಗೆ ಸ್ವೀಟ್ ತಿನ್ನಿಸ್ಬೇಕಲ್ವ, ಸೊ ಹಂಗಾಗಿ ಸಿಂಪಲ್ಲಾಗಿ ಜಾಮೂನ್ ಮಾಡಿದ್ದಾರೆ ಅಮ್ಮ. ಫೈನಲಿ ಡೆಕೋರೇಷನ್ ಎಲ್ಲ ಮಾಡಿ ಮುಗೀತು. ಈ ಥರ ಸಿಂಪಲ್ಲಾಗಿ ಮಾಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬ ಇಷ್ಟ ಆಯಿತು. ಸಿಂಪಲ್ಲಾಗಿದ್ದರೂ ಚೆನ್ನಾಗಿತ್ತು.
To pick up the tannoy and super option, Tannoy current two point four four
Dodi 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 Dodi.
That's why you got to tame your bull,
ಅಮ್ಮ ಇವಾಗ ಸರಿಗೆ ಗೋಬಿ ಕೊಡ್ತಾರೆ, ಗೋಬಿ ಕೊಡ್ತಾರೆ.
ಆ್ಯಂಡ್ ಇವಾಗ ನಾನು ಮೊದಲು ತಿನ್ನಿಸ್ತಾ ಇದ್ದೀನಿ. ನಾವು ಜಾಮೂನ್ ಮಾಡಿರೋದ್ರಿಂದ ಗಾನವು ಗೋಬಿ ತಿನ್ನಿಸ್ತಾ ಇದ್ದಾರೆ, ಗೋಬಿ ತಿನ್ನಿಸ್ತಾ ಇದ್ದಾರೆ ಅಂತ ಇದ್ದ. ಇವಾಗ ಅವನಿಗೆ ಮೊದಲು ಆರತಿನ ಮಾಡಿ ಅದಾದಮೇಲೆ ನಾನು ತಿನ್ನಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಕೆಲವರು ಅನ್ನಪ್ರಾಶನ ಪೂಜೆ ಮಾಡಿಸೋಕ್ಕೆ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೇ ಹೋಗ್ತಾರೆ. ಬಟ್ ನಾನು ಅಲ್ಲಿವರೆಗೂ ಹಿಂಸೆ ಅಂತ ಅಂದ್ಕೊಂಡು ಮನೇಲೇ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಇವಾಗ ತಿನ್ನಿಸ್ತಾ ಇದ್ದೀನಿ ನಾನು. ಅವನು ಅದನ್ನೇ ನೋಡ್ತಾ ಇದ್ದ. ಅವನಿಗೆ ಸ್ವೀಟ್ ಅಲ್ವಾ, ತುಂಬ ಇಷ್ಟ ಆಗಿಬಿಟ್ಟಿತ್ತು. ನಾನು ಕೊಟ್ಟ ತಕ್ಷಣ ನಾನು ತಿನ್ನಲ್ವೇನೋ ಅಂತ ಅಂದ್ಕೊಂಡೆ, ಬಟ್ ಅದು ನಿಜವಾಗ್ಲೂ ಚೆನ್ನಾಗಿ ತಿಂದ ಅವನು. ಖುಷಿ ಆಯಿತು ಅಂತ ತಿಂದಿದ್ದು.
ನಾನು ಅವನಿಗೆ ಬೆಳ್ಳಿ ಬಟ್ಲು ಮತ್ತು ಬೆಳ್ಳಿ ಸ್ಪೂನಲ್ಲಿ ತಿನ್ನಿಸ್ತಾ ಇದ್ದೀನಿ. ನಾನು ಕೆಲವ್ರನ್ನ ಕೇಳಿದ್ದಕ್ಕೆ ಬೆಳ್ಳಿ ಬಟ್ಲು ಬೆಳ್ಳಿ ಸ್ಪೂನಲ್ಲಿ ತಿನ್ನಿಸಿದ್ರೆ ಚೆನ್ನಾಗಿ ಮುಂದೆ ಅನ್ನ ತಿನ್ನೋದು ಅಭ್ಯಾಸ ಮಾಡ್ಕೋತಾರೆ ಅಂತ ಅಂದರು. ಸೊ ಹಂಗಾಗಿ ಅದರಲ್ಲೇ ತಿನ್ನಿಸ್ತಾ ಇದ್ದೀನಿ. ಆ್ಯಂಡ್ ಅದ್ರದ್ದು ಕೂಡ ನಾನು ವೀಡಿಯೋ ಮಾಡಿದ್ದೆ ಚೆನ್ನಾಗಿ, ಬಟ್ ಅದು ವೀಡಿಯೋ ಡಿಲೀಟ್ ಆಗಿಬಿಟ್ಟಿದೆ. ಸೊ ಹಂಗಾಗಿ ಇದ್ರಲ್ಲಿ ಹಾಕೋಕ್ಕಾಗ್ತಿಲ್ಲ. ಎಸ್, ಅವನು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ತಿಂತಾ ಇದ್ದಾನೆ. ಎಲ್ಲರೂ ನೋಡ್ಕೊಂಡು ನಗಾಡ್ತಾ ಇದ್ದ. ಅದು ನಾನೇನಾದರೂ ಸ್ಪೂನ್ ತೆಗೆದ್ರೆ ಸಾಕು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದ, ಮತ್ತೆ ಕೊಟ್ಟರೆ ಆರಾಮಾಗಿ ತಿಂತಾ ಇದ್ದ. ಎಸ್, ಅವನು ಚೆನ್ನಾಗಿ ತಿಂದ, ಖುಷಿ ಆಯಿತು. ನಾನು ಮೊದಲು ತಿನ್ನಿಸ್ದೆ, ಇವಾಗ ಅಮ್ಮ ಮತ್ತು ವೆಂಕಿ ಕೂಡ ಅವನಿಗೆ ಅನ್ನಪ್ರಾಶನ ಮಾಡ್ತಾರೆ ಇವಾಗ. ಇವಾಗ ಎಲ್ಲರೂ ರೆಡಿಯಾಗಿ ಬರ್ಡೇ ಇದೆ ಅಂತ ಹೇಳಿದ್ನಲ್ವ, ಅಲ್ಲಿಗೆ ಹೋಗ್ತಾ ಇದ್ದೀವಿ. Time already eight ಓ ಕ್ಲಾಕ್ ಆಗಿದೆ, ಸ್ವಲ್ಪ ಲೇಟ್ ಆಗಿದೆ. ನಮ್ಮನೆಯಿಂದ ಪಾರ್ಟಿ ಅಲ್ಲಿಗೆ ಫೈವ್ ಮಿನಿಟ್ಸ್ ಅಷ್ಟೇ ದೂರ ಇರೋದು. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಯಿತು, ಬಟ್ ಹೊರಟ್ವಿ. ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಕೇಕ್ ಕಟಿಂಗ್ ಮಾಡ್ತಾಯಿದ್ರು. ಕರೆಕ್ಟ್ ಟೈಮಿಗೆ ಹೋದ್ವಿ. ಆ್ಯಕ್ಚುಲಿ ಇವತ್ತು ಬರ್ಡೇಗೆ ನಾನು ಫಸ್ಟ್ ಟೈಮ್ ಚರಿನ ಕರ್ಕೊಂಡು ಹೋಗಿರೋದು. ಇಷ್ಟು ದಿನ ಅವನ್ನ ಯಾವ ಬರ್ಡೇಗೂ ಕೂಡ ಕರ್ಕೊಂಡು ಹೋಗಿರಲಿಲ್ಲ, ಯಾವಾಗ್ಲೂ ಮನೇಲೇ ಬಿಟ್ಟು ಹೋಗ್ತಾಯಿದ್ದೆ. ಬಟ್ ಈ ಸಲ ಸಿಕ್ಸ್ ಮಂತ್ಸ್ ಆಗಿತ್ತಲ್ವ, ಅಮ್ಮ ಪರವಾಗಿಲ್ಲ ಇಲ್ಲೇ ಅಲ್ವಾ ಕರ್ಕೊಂಡು ಹೋಗ್ಬಿಟ್ಟು ಬಾ ಅಂತ ಅಂದರು. ಸೊ ಹಂಗಾಗಿ ಅವನು ಕೂಡ ಕರ್ಕೊಂಡು ಹೋಗಿದ್ದೀನಿ. ನಾನು ಅಲ್ಲಿ ಫೋಟೋಸ್ ತೆಗೆಸ್ಕೊಳ್ಳೋದಕ್ಕೆ ಅಂತ ಅವನ ಈ ಕಡೆ ತಿರುಗಿಸ್ತಾ ಇದ್ದರೆ ಅವ್ನ ಹಿಂದೆ ಡಿಸೈನ್ಸ್ ಎಲ್ಲ ಇತ್ತಲ್ವ, ಸೊ ಅದನ್ನು ನೋಡ್ತಾ ಇದ್ದ. ಎಸ್, ಇವಾಗ ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು, ಅಲ್ಲಿಂದ ನಾನು ಮನೆಗೆ ಹೊರಟೆ.
ಎಸ್, ಇವಾಗ ತಾನೇ ಬರ್ಡೇ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಟೈಮು ನೈನ್ ತರ್ಟಿ ಆಗಿದೆ. ಇವಾಗ ಊಟ ಮಾಡಬೇಕು. ಆ್ಯಂಡ್ ಊಟ ಇವತ್ತು ಹೊರಗಡೆಯಿಂದನೇ ಪಾರ್ಸೆಲ್ ತರೋದಕ್ಕೆ ಹೇಳಿದ್ದೀನಿ. ಮನೇಲಿ ಪೂಜೆ ಎಲ್ಲ ಇತ್ತಲ್ವ, ಬರೀ ಸ್ವೀಟ್ ಅಷ್ಟೇ ಮಾಡಿದ್ವಿ, ಅಡುಗೆ ಏನೂ ಮಾಡಿಲ್ಲ ಅಮ್ಮ. ಸೊ ಹಂಗಾಗಿ ಅಮ್ಮಂಗೂ ನನಗೂ ಪಾರ್ಸೆಲ್ ತಂದು ಕೊಡೋದಕ್ಕೆ ಹೇಳಿದ್ದೀನಿ. ಅಲ್ಲೇ ಹೋಗ್ಬೋದಿತ್ತು ಊಟಕ್ಕೆ, ಬಟ್ ಚೆರಿ ಬೇರೆ ಮಲ್ಕೋತಾ ಇದ್ದ, ಹಂಗಾಗಿ ಮತ್ತೆ ಅಲ್ಲಿ ಮಲ್ಗ್ಸೋಕ್ಕೆಲ್ಲ ಹಿಂಸೆ ಅಂತ ನಾನು ಹೋಗಲಿಲ್ಲ. ಎಸ್, ಇವಾಗ ವೆಂಕಿ ಅಲ್ಲೇ ಊಟಕ್ಕೆ ಹೋಗ್ತಾನೆ, ನಮಗೇನಾದರೂ ಪಾರ್ಸೆಲ್ ತಂದು ಕೊಡೋಕೆ ಹೇಳಿದ್ದೀನಿ. ಇವಾಗ ಸ್ವಲ್ಪ ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಊಟ ಮಾಡಿ ಅಷ್ಟರಲ್ಲಿ ಮತ್ತೆ ಚೆರ್ರಿ ಎದ್ದೇಳ್ತಾನೆ, ಚೆರ್ರಿ ನೋಡ್ಕೊಳ್ಳೋದು ಅಷ್ಟೇ ಇವತ್ತು. ಊಟ ಆದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಎಸ್, ಊಟ ಎಲ್ಲ ಮುಗಿಸಿ ಇವಾಗ ಮಲ್ಕೋತಾ ಇದ್ದೀವಿ. ಟೈಮ್ ಆಲ್ರೆಡಿ ಟ್ವೆಲ್ ತರ್ಟಿ ಆಗಿದೆ. ಆ್ಯಕ್ಚುಲಿ ಫಸ್ಟ್ ಟೈಮ್ ಅಲ್ವಾ ಚರಿನ ಹೊರಗಡೆ ಕರ್ಕೊಂಡು ಹೋಗಿದ್ದು, ಅಂದರೆ ಬರ್ಡೇಗೆ ಯಾಕೋ ಸ ಲೈಟಾಗಿ ದೃಷ್ಟಿಯಾಗಿತ್ತು ಅಂತ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಅಳ್ತಿದ್ದ, ಲೈಟಾಗಿ ದೃಷ್ಟಿ ಕೂಡ ತೆಗೆದೆ. ಎಸ್, ನಾನು ವೀಡಿಯೋನ ಎಲ್ಲ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನಾದರೂ ಇತ್ತು ಅಂತಂದರೆ ಕಮೆಂಟಲ್ಲಿ ತಿಳಿಸಿ. ಎಲ್ರಿಗೂ ಟೇಕ್ ಕೇರ್.